ಪಟ್ಟಿಲಿ ನುಚ್ಚು ಕುಡಿ ಯಾರೇ ಬರ್ಲಿ ಮಗನೇ ನಿನಗತ ಶ್ರಾಪ ಕೊಟ್ಟ.
ತಾಯಿ ಹೊಟ್ಟೆಗಿದ್ದಾಗೆ ಶಾಪ ಕೊಟ್ಟತ್ತು ಮಲಕಾರ ಸಿದ್ಧ.
ಮಲಕಾರ ಸಿದ್ಧನ ಸಾಮಾನ್ಯ ಅಲ್ರಿ.
ಹಾ ಹಾ
ಕಲಿಯುಗದೊಳಗ ಮಾತಾಡುವಂತ ದೇವರು, ಕಣ್ಣೇ ಕಾಣುವಂತ ದೇವ್ರ
ಏನು ಸಂಕಲ್ಪ ಮಾಡಿ ಇಷ್ಟಾರ್ಥ ಬೇಡ್ತಿಯಲ್ಲ, ಹಾ
ಗೌಡ್ರ. ಮಲಕಾರ ಸಿದ್ಧಿಗೆ ಏನು ಸಂಕಲ್ಪ ಮಾಡ್ತೀರಿ,
ಅದು ಶತಸಿದ್ಧಿ.
ಶತಸಿದ್ಧ ಮಾಡುವಂತ ಅಮಸಿದ್ಧನ ಅವತಾರನೇ ಮಲಕಾರ ಸಿದ್ಧ.
ಹೌದು ಹೌದು. ಉಡಿ ಒಡ್ಡಿ ಬಾಗಿ ಬೇಡ್ದಿ ಬಂಗಾರ
ಬೇಕಾದ ಬಂಗಾರ ಹೊಗಿನೇ ನಿನ್ನ ಮನೆಗೆ ಹಾಯ್ತದ.
ಅಪ್ಪನಂಬಿಗೆ ಇಟ್ಟಿ ಟಿಕಿಟಿ.
ಅದೆಲ್ಲ ಅವ್ರು ಯಾರ ಧರ್ಮದ ಮ್ಯಾಗ ಅಪನಂಬಿಕೆ ಮಾಡ್ಯಾರ, ಅವ್ರು ಯಾರೂ ಉಳಿಲಿಲ್ಲ.
ಹೌದಾ? ಇಲ್ಲ
ಇದೇ ಅರಕೇರಿ ಆಸ್ತಿಯನ್ನ ಆಯಿ ರೇವಕಾದೇವಿ ಕೊಟ್ಟಿದ್ರು.
ಕೊಟ್ರಲ್ಲ ಧರ್ಮ ನಾಲ್ಕು ಮಂದಿ ಧರ್ಮ.
ನಾಲ್ಕು ಮನೆ ಧರ್ಮರು ಕೊಟ್ರು.
ಹಾ
ಅವಾಗ ಅರಕೇರಿ ಬರ್ಮ ಒಡೆಯಾಗ ಆಳ ತಿಳ್ಕೊಂಡು ಕೂ ಹಾಕಿದ್ರಿ.
ಎತ್ತಿ ಊಟ ಹಾಕ್ತಿಲ್ಲತ್ತ ಬರಿಮೋಡಿಯಾಗ ಯಾರು ರೆಬಕವಾಯಿ.
ರೆಬಕಾಯಿ ಧರ್ಮರ ಆಸ್ತಿ ಉಣಬಾರ ತಪ್ಪು ಹೇಳ್ಯಾನ.
ಹಾ ಹಾ ಹೇಳ ಸಿದ್ಧ ಮುತ್ಯ.
ಅಪ್ಪನ ಮಾತು ಕೇಳಿ ಅರಕೇರಿ ಆಸ್ತಿ ಉಂಡ್ರು. ಇದೇ ಮಲಕಾಸಿದ ಹತ್ತಿನ ಚಂಡಿನ ಹೊರಗೆ ಹಾಕದ.
ಹೌದು ಹೌದು, ಶತಸಿದ್ಧ ಅದು.
ನಾಲ್ಕು ಮಂದಿ ಅಪ್ಪರಿಯರಿದ್ರಿ, ಯಾರು ಇದ್ರ ನಿಂತು ಮಾತಾಡೋ ತಾಕತ್ತು ಯಾರಿಗೆ ಆಗಲಿಲ್ಲ.
ಇದ್ರ ಕಡೆ ಯಾರು ಇದ್ರು? ಹೌದು, ಅಂತ ಸಿದ್ಧ ಪುರುಷ ಸನ್ಯಾಸಿ ದೇವ್ರ
ಅಂತ ಸಿದ್ಧ ಪುರುಷನ ಕತಿ ಒಂದು ದಿನ ಎರಡು ದಿನ ಅಲ್ರಿ, ಅದು ಎಷ್ಟು ದಿನ ಆಡಿದ ಮುಗಿಲಾರ್ದ ಮಾತದ.
ಇಲ್ಲಿ ಮುಗಿದಿಲ್ರಿಪ್ಪ. ಹೌದು ಹೌದಾ?
ಅಂತ ದೇವ್ರ ನಿಮ್ಮ ಮನೆಗೆ ಬಂದಾನಂದ್ರ ದಳವಾಯಿ ಸಾವುಕಾರಗಳ ಮನೆಗೆ ನಾವು ಬಂದೇವಂದ್ರ ಆಗಲೇ ಶಿವರಾಯ ಮಾಸ್ತರ್ನ ಮಾತು ಕೇಳ್ದ.
ನಿಂಬುದು ನಾ ಏನ್ ಕೇಳ್ಯಾರಿಪ್ಪ?
ಸಂಗನಾಳ ಗುರ್ಲಿಂಗ್ ಮಾಸ್ತರ, ದಳವಾಯಿಗಳು ನೀವು ಅಣ್ತಂಬ್ರ ತೇತ್ರಿ, ಮತ್ತ ನೀವು ಹೆಂಗ ಸಂಬಂಧ ತೆಗಿಯದ?
ಹಾ ಹೌದು ಹೌದು
ಅಡ್ರೆಸ್ ಹೆಂಗ್ ಬಂತು?
ದಳವಾಯಿ ಅಡ್ಡ ಹೆಸರು ಬರ್ಬೇಕಾದ್ರ ದಳವಾಯಿ ಅಂದ್ರೆ ಏನು?
ಹೌದು. ಇಲ್ಲಿ ಪೇಚ
ಹಿಂದ ರಾಜ ಮಹಾರಾಜ ಇದ್ರು, ಗೌಡಿಕೆತ್ತು
ಇಡೀ ಊರಿಗೆ ಸುತ್ತ ಹಳ್ಳಿ ಊರಿಗೆ ದೊಡ್ಡ ಕ್ವಾಟಿ ಗ್ವಾಡಿ, ಆ ಬಾಗ್ಲ ಕಾಯಕ್ ಒಬ್ಬವ ಊರು ವಾಲಿಕಾರ, ಊರ ಸಾಕಷ್ಟು ಮಂದಿ ನಾಟಿಕಾರು
ಇಲ್ಲ. ಗೌಡಿಗೆ ಬಂದಿಂದ ನಾಟಿಕಾರು ವಾಲಿಕಾರು ಹಿಂಗ ಬಂದಾವು.
ಬಂದವ್ರಿಪ್ಪ.
ಆದಿ ಕಾಲದಿಂದ ಅದಾರ ಇವ್ರು ದಳವಾಯಿಗಳು.
ಏ ಏನಂದ್ರ
ದಳವಾಯಿ ಅಂದ್ರೆ ಏನು? ದಳ ಅಂದ್ರೆ ಏನು? ಒಂದು ಸೈನ್ಯ.
ಸೈನ್ಯ, ಆ ದಳ.
ಆ ಸೈನ್ಯದ ಮಾಲೀಕಗೆ ದಳವಾಯಿ ಅಂತಾರ.
ಹೌದು, ಸೈನ್ಯವನ್ನು ನಡೆಸೋ ದಳವಾಯಿ.
ಸೈನ್ಯವನ್ನು ನಡೆಸುವಂತವನಿಗೆ ದಳವಾಯಿ ಅಂತಾರ.
ಅವ್ರಿಗೆ
ಇದು ಈಗಿಂದೆಲ್ಲ ರಾಜ ಮಹಾರಾಜರ ಕಾಲದ ಬಂದಿದ್ದಿದು.
ರಾಜರೇನು ಈ ಭೂಮಿಯನ್ನ ಆಳ್ತಿದ್ರಲ್ಲ, ಅವಾಗ ದಳವಾಯಿಗಳಿದ್ದವರು.
ಇನ್ನೊಂದು ಮಾತಿಗೆ ನೀವು ಹೆಂಗ ನಿಮ್ಮ ಸಂಬಂಧ ರೀ ಮಾಸ್ತರ?
ಹಾ
ನಮ್ದು ಏನದಂದ್ರ ನಮ್ದು ಏನ್ ಬೆಡಗ ಹೊನ್ನ ಸಕ್ರೇನವ್ರು ನನ್ನ ನನ್ನ ಬೆಡಗ.
ಹಾ ಹಾ ಆಯ್ತಲ್ರಿಪ್ಪ. ಹೌದಾ?
ಈ ದಳವಾಯಿ ಸಾವುಕಾರಗಳು ಬೆಡಗ ಹೊನ್ನ ಸಕ್ರೇನವ್ರಿ.
ಹೌದು. ಮತ್ತೆ ಅಣ್ತಂಬ್ರ ಅಕ್ಕಾರ
ಮತ್ತ ಒಂದ್ ಬೆಡಗ ಒಂದೇ ಐತೆ ಅಣ್ತಮ್ರಕರ ಬೀಗರಕರ್ರಿ.
ಅಣ್ತಂಬ್ರ ಆಗ್ಬೇಕಲ್ರಿ,
ಬೆಡಗ ಒಂದೇ ಐತೆ ಅಣ್ತಮ್ರಕರ, ಬದಲಾಯ್ತ ಪಾವನೆಗಳಕ್ಕಾರ.
ಇಟ್ಟು ಗೊತ್ತಾಗೋದಿಲ್ಲ ಹಿಂಗೆ.
ಅಲ್ಲ, ಅಡ್ಡ ನಾನು ಅಲ್ಲ, ಸೊನ್ನೆ ವರ್ಷ ಒಂದ ಬಿಡಕ್ಕೆ ಜಾಗ ಎಲ್ಲಾರು ಹೊಸ್ತಿರ್ತಾನ ಚೊಣ್ಣಿ ಯಾನ್ ಹೇಳೋದಾಗದ ಸುಮ್ನೆ ಎಲ್ಲ ದೇವ್ರ ಟೈಮ್ ಆಗದ ಬೇಡ, ಅದು ಇನ್ನ ಬೇರೆದಾಗದ ಅದಾವ.
ಇಲ್ಲ ಅತಿ ಇಲ್ಲ ಇದು ಹೆಂಗದ ಅತಿ ಶಾಣೆ ಅನ್ಸ್ಕೊಳಕ ಹಿಂಗ ಮಾತಾಡ್ದಂಗ
ಇಲ್ಲ ಶಿವರಾಯ ಮಾಸ್ತರ್ ಒಳ್ಳೆ ಕಲಾವಂತರದಾರ.
ಹಿಂಗ ಅಂದಂದ ಅತಿ ಶಾಣೆ ಅನ್ಸ್ಕೊಳಕತ್ತಾರ.
ಇರ್ಲಿ ಇರ್ಲಿ, ಯಾಕಂತಂದ್ರ ಈ ವಡ್ಡಿ ವಾರಗ ಶಿವಸ್ಥಾನ ಯಾಕಂದ್ರ ಎಲ್ಲಾರ ಮುಂದೆ ನಡೆಯಂಗಿಲ್ಲ ಇದು, ಧರ್ಮರ ಮುಂದೆ ನಡಿಬೇಕಾಗ್ಯದ.
ಹಾ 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 ನಡಿದಿಲ್ರಿಪ್ಪ. ಹಾ ಸಿದ್ಧರ ಮುಂದೆ ನಡಿಬೇಕಾಗ್ಯದ, ಶಿವಸ್ಥಾನದ ಮಾತೇ ಆಡ್ಬೇಕಾಗ್ಯದ. ಇಲ್ಲಿ ನಾ ಬಾಳ ಶಾಣೆ ಅದೀನು ಅಂತ ದುರಂತ ಯಾಕ್ರಿ?
ಹೌದಿಲ್ಲ? ಯಾಕಂದ್ರ ಇನ್ನೊಂದು ಕತ್ತಿ ಹೇಳೇನ್ರಿ, ನಾ ದೇವ್ರ ಕ ನಾ ಬರೋ ಲೇಟ್ ಇದ್ದಂಗ ಅದ ಏನ್ ಹೇಳ್ತಾ ಶಕ್ಪ್ರ ಮಾಡಕತ್ತೆ, ಸಿಗ್ನಲ್ ಕೊಡಾಕತ್ತಾರ ಅಟ್ಟ.
ಸಿಗ್ನಲ್ ಅನ್ರಿ ಮುಗಿಸ ನಾನು.
ಯಾಕಂದ್ರ ಅರಕೇರಿ ಸಿದ್ದಪ್ಪ ಮುತ್ಯಾನ ಕತ್ತಿ ಹೇಳಿ ಹೇಳ್ಬಿಡ್ತೀನಿ ನಾನು.
ಏನ್ರಿಪ್ಪ? ಹೌದು ಹೌದು.
ಅದಕ್ಕೆ ಒಂದು ಮಾತು ಹೇಳಿದ್ರು ಅವರು, ಸಿದ್ದಾಪುರ ಸಿದ್ಧ ಅಡಿಗೆ ಮಾಡಿ ಸಿದ್ದಾಪುರ ಆಗದ ಜಾಲ ಹಾಕಿ ಜಾಲಿಗೆರೆ ಆಗದ
ಏನತ್ರಪ್ಪ? ಇಲ್ಲಿ ಜಾಲಿ ತತ್ತಲ್ಲಿ ಅದು ಜಾಲಿಗೆರೆ ಐತತ್ತ, ಇದು ಊರಿನ ಹೊರಗೆ ಹೊರಗೆ ತತ್ತಿದು ಅರಿಕೇರಿ ಅವ್ರ.
ಹಂಗ ಅನ್ನೋದು.
ಹಾ
ಅರಿಕೇರಿ ಆಗ್ಬೇಕಾದ್ರೆ ಕಾರಣ ಮೂಲ ಮಾಸ್ತರಿನಿಗೆ ಏನೋ ಕೂನಿಲ್ಲದು.
ಹೌದು. ಇಲ್ಲಿ ಯಾರು
ತಾಯಿನ ಪದ್ಮಾವತಿ ಏನಿದ್ರಲ್ಲ ಕೈಲಾಸದಾಗ ಕೊಟ್ಟ ಮಾತು ಮರ್ತಾಳಕ್ಕಿ.
ಕೈಲಾಸ ಅಮೋಘ ಮುತ್ಯ
ಮುಂದ ಭೂಲೋಕನಾಗ ನಾನು ನಡುಟ್ಟಿ ನಾಗರೇಗೌಡನ ಮಗಳಾಗಿ ನೀ ಹುಟ್ಟುವ, ಅಮಸಿದ್ದಾಗಿ ನಾನು ನಿನಗೆ ನೋಡಾಕ ಬರ್ತೀನಿ,
ಹುಟ್ಟಿ ಬಾ, ನಿನ್ನ ಮನೆತನ ಬರ್ತೀನಿ ದೇವಿ ಅಂತ ಹೇಳಿ ಮುದುಕ
ನನ್ನ ಕೋನ ಹಿಡಿದೆ ಅಂದ್ರೆ ನನ್ನ ಜೋಡಿ ಮದುವೆ ಆಗ್ಲಿ, ನನ್ನ ಮರ್ತೇವ ನನ್ನ ಬೆತ್ತ ಜೋಡಿ, ನನ್ನ ಪ್ರತಿಬಿಂಬ ಜೋಡಿ.
ಮದುವೆ ಆಗ ತಮ್ಮೋಷದ ಮುತ್ಯ ಹೇಳ್ಯಾನ, ವಚನ ಕೊಟ್ಟಾನ.
ಆ ಕೊಟ್ಟ ಮಾತಿನ ಪ್ರಕಾರವಾಗಿ ಅಪ್ಪ ಮೋಗಿಸಿದ ನರೋಟ್ಟಿಗೆ ನಾಗರೇಗೌಡನ ಮನೆಗೆ ಹೋದ.
ಏನಾಯ್ತು? ಹೌದಾ?
ನಾಗರೇಗೌಡ ಕೂನ ಹಿಡಿಲಿಕ್ಕರೆ ಪದ್ಮಾವತಿನ ಕೂನ ಹಿಡಿಲಿಲ್ಲ.
ಹೌದು, ಮರೆತು ಮಾಯಾದಾಗ ಬಿದ್ದು.
ಮಾಯದಾಗ ಮರ್ತಳು.
ಹಾ,
ಅವಾಗ ಮಸಿದ ಮತ್ತೆ ಹೇಳ, ಯಾವಾಗ ಕೊಟ್ಟ ಮಾತನೇ ಮರ್ತೀರಿ ಅಂದ್ರ
ಏನತ್ತ? ಇನ್ನರಾರು ಹಿಡಿದು ಬದುಕು.
ಅವಾಗ ಹೇಳಿ ನರುಟ್ಟಿ ನಾಗರೇಗೌಡ ಮುಮ್ಮೆಟ್ಟು ಗುಡ್ಡಕ್ಕೆ ಬಂದ ದೀರ್ಘದಂಡ ನಮಸ್ಕಾರ ಹಾಕಿ.
ಮಗಳು ಕೊಟ್ಟು ಮದುವೆ ಮಾಡ್ದ, ಪದ್ಮಾವತಿ ಮುತ್ಯ ಮಾತು ಹೇಳ್ದ.
ಅವಾಗ ದತ್ತ ಜೋಡಿ ಆಯಿ ಪದ್ಮಾವತಿ ಲಗ್ನ ಆಗ್ಯದ.
ಆಗ್ಯದಲ್ರಿಪ್ಪ.
ಅವಾಗ ಮಸೀದ್ ಹೇಳೋಣ, ಯಾವಾಗ ಕೈಲಾಸೊಳಗಿನ ಮಾತು ನೀ ಯಾರು ಹಿಡಿದು ನಡೆದಿಲ್ಲ ಅಂದ್ರ
ಏನತ್ತ? ಮಾಯಾದೊಳಗೆ ಬಿದ್ದು ನೀ ಮರತಿ ಅಂದ ಬಳಕ
ಮರ್ತಿ ಅಂದ ಬಳಕ ನಿನ್ನ ಮಾರಿ ನನಗೆ ಬೇಕಾಗಿಲ್ಲ, ನನ್ನ ಮಾರಿ ನೀನು ನೋಡಬೇಕಾಗಿಲ್ಲ.
ಇನ್ನರ ಅರಿವು ಹಿಡಿದು ಬದುಕು.
ಇನ್ನರ ಅರಿವು ಹಿಡಿದು ಮೇಲೆ ತಿಳ್ಕೊಂಡು ಅರಿವಿನ ಮನೆ ಕಟ್ಟಿ ಅರಿಕೆರೆಯಾಗಿಟ್ಟಾನ.
ಹ, ಅರಿವಿನ ಮನೆ ಇರುವಂತ ಊರ.
ಅರಿಕೆರೆ ಅನ್ನುವಂತ ಅರಿವಿನ ಮನೆ, ಅರಿವಿನ ಮನಿನೇ ಅರಿಕೆರೆ ಆಗ್ಯದ.
ಹೌದು, ಅರಿವಿನ ಮನೆ. ಹೌದು, ಇವ್ರ ಅರ್ಧ ಊರಾಯ್ತತ್ತ. ಅದು ಇದು ಏನೇನು ಅಂದ್ರಪ್ಪ.
ಮಾಸ್ತರ, ನಮ್ಮ ಹೊಲ ಉತ್ತಾರಿ, ನಮ್ಮ ಹೊಲದ ಬರುವ, ನಮ್ಮ ಹೊಲದ್ದು ಎಲ್ಲ ನಮ್ಗ ಗೊತ್ತೈತಿ ಅದ.
ಎಲ್ಲಿ ಸೀಮೆಗಲ್, ಯಾವ ಹೊಲದ ಸೀಮೆ ಒಡ್ನ್ಯಾಗ ಎಲ್ಲಿ ಸೀಮೆಗಲ್ ಮುಣ್ಗ್ಯ ನಮ್ ಕೂನದ.
ನಾ ಹಾಡಕತ್ತಿ ಮೂವತ್ತೆಂಟು ವರ್ಷ ಆಯ್ತು ಮಾಸ್ತರ್, ನೀ ಮ್ಯಾಗಿನ ಎಂಟು ವರ್ಷ ಆಗಿರ್ಬೇಕು ಅಟ್ಟ.
ನಾ ಮೂವತ್ತೆಂಟು ವರ್ಷ ಆಯ್ತು ನಾ ಹಾಡುವತ್ತಾಗಿನ ನೀ ನಾ ಸೊಣ್ಣ ಹಾಕೋದು ಹಂಗೆ ಅಡ್ಡಾಡ್ತಿದ್ದೆ ಗೊತ್ತಿಲ್ಲ.
ಹೌದು.
ಅಡ್ಡಾಳ ಕಣ್ಮೇಶ್ ಹಿಡ್ಕೊಂಡು, ಸೊನ್ಯಾಳ ಗೌಡ್ರ ಹಿಡ್ಕೊಂಡು, ಶಿರಾಡೋಣ ಮಾಸ್ತರ್ ಹಿಡ್ಕೊಂಡ,
ಇಲ್ಲ ಇಲ್ಲಿ ನಿಮ್ಕಿನ ಹಿರಿಯರ.
ಚಂದ್ರ ಮುತ್ತ ಹಿಡ್ಕೊಂಡು ಇವತ್ತು ಮತ್ತ ಈ ಎಲ್ಲಾ ಹಿರಿಯರ ಆಶೀರ್ವಾದ ಹೊಂಟಿದ್ದೇವಿ.
ಹೌದು.
ಯಾಕಂತಂದ್ರ ಆ ವಾದ ವಿವಾದಗಳನ್ನ ಮಾಡಿದ್ರೆ ಏನಿರ್ಬೇಕಂತಂದ್ರ
ಯಾಕ್ರಿ? ಗಂಧ ಹಣ್ಣು ಬೇಕು, ತೀರ್ ಹಣ್ಣು ಬೇಕಲ್ಲಿ
ಅರಿವಿನ ಮನಿ ಅಂದ್ರ ಆ ಮನಿಯೊಳಗೆ ಯಾರು ಹೊಕ್ಕಾರಲ್ಲ ಅವ್ರಿಗೆ ಹಿಂದಿನ ಏಳು ಜನ್ಮದ ಮುಂದಿನ ಏಳು ಜನ್ಮದ ಅರಿವಾಕಿತ್ರಿ.
ಮುಂದೆ. ಅದಕ್ಕಾಗಿ ಅರಿವಿ
ಅದಕ್ಕೆ ಅದಕ್ಕೆ ಅರಿವಿನ ಮನಿ ಅಂದಾರ.
ಅರಿವಿನ ಮನೆ ಅಂತ ಅರಿವಿನ ಮನೆ ಇರುವಂತ ಊರ ಅರಕೇರಿ.
ಅದಕ್ಕೆ ನಾವು ಪದ ಮಾಡಿನ ಅವಾಗೆ ಅರಿವಿನ ಮನಿ ಕಟ್ಟಿ ಅರಿಕೇರ್ಯಾಗ ಅರಿಕೇರ್ಯಾಗ ಪದಮವನ ಹಮಸಿದ್ದ ಇಟ್ಟದರಾಗ.
ಏನತ್ತ?
ಅರಿವಿನ ಮನಿ ಕಟ್ಟಿ ಅರಿಕೇರ್ಯಾಗ ಅರಿಕೇರ್ಯಾಗ ಪದಮವನ ಹಮಸಿದ್ದ ಇಟ್ಟದರಾಗ. ಈಗ ಇಪ್ಪತ್ತು ವರ್ಷದಿಂದ ಮಾಡಿಬೇಕು ಎಲ್ಲ ಪದಗಳನ್ನ.
ಅರಿವಿನ ಮನೆ ಕಟ್ಟಿ ಅಮೋಘ ಆಯಿ ಪದ್ಮವನಿಟ್ಟು ತಾ ಗೊತ್ತಿಲ್ಲ.
ಆಯ ಪದಮವನ ಅರಿಕೇರಾಗಿಟ್ಟು ತಾ ಗುಡ್ಡದ ಮ್ಯಾಗ ಹೋಗಿ ಕೂತಾನ.
ಹೌದು ಹೌದು ಹೌದಾ.
ಹಿಂಗ ಇತಿಹಾಸ ಮಾಸ್ತರ.
ಅಲ್ಲಿ ಜಾಲಿ ದೋತ್ತ, ಅದು ಜಾಲಿಗೇರಿ ಹತ್ತತ್ತ.
ಹಂಗ ಅಲ್ಲದು, ಯಾರಿದ್ದು ಜಾರಿಗಾರತ್ತು
ಜಾಲಿ ಜೀನಿಗೆ ಜೀನಿಗೇರಿ ಏನದು
ಹುಲ್ಲಿದ್ದಾಗ ಹುಲ್ಜಂತಿ ಹಿಂಗ ಅವೆಲ್ಲ
ಬೇನ್ಗಿಡ ಇದ್ದದು.
ಬೇಜಾರನ ಸಣ್ಣಾಗಿದ್ದು ಸಗನ, ಬೇನಾಗಿದ್ದು ಬೇನ, ಶೀರಾ ಇರ್ಲಿಕ್ಕ ಶಿವನಿಗೆ ಏನದು ಹಂಗ ಅಲ್ಲದು. ಯಾವುದೇ ವಾದ ವಿವಾದಗಳನ್ನ ಮಾಡ್ಬೇಕು, ರಸ ಇರ್ಬೇಕು ಅದರಲ್ಲಿ.
ಪರಿಪೂರ್ಣ ಗೊತ್ತಿದ್ರೆ ಮಾತಾಡ್ಬೇಕತ್ತ.
ಇಲ್ಲ ಅವ್ರಿಗೆ ಗೊತ್ತದ, ಸುಮ್ಮನೆ ಏನೋ ನಗ್ಚಡಿಗೆ ಮಾತಾಡಿದ್ರ ಅಟ್ಟ.
ಹಾ ಹೆಂಗ್ರಿ ಅಲ್ಲಿ ಹಂಗ ಮಾತಾಡ್ಲಿಲ್ಲ.
ಅದಕ್ಕೆ ನಾನು ಏನು ವಿನಂತಿ ಹೇಳಂದ್ರ, ಎಟ್ಟತನ ವಾದ ವಿವಾದಗಳನ್ನ ಮಾಡಿದ್ದೇವೆ ಕರೆ, ಒಂದ್ ಮಾತು ಹೇಳಿ ಹಾಡ್ಬಿಡ್ತಾ.
ಏನ್ರಪ್ಪ ಮಾಡಿರ್ಲಿ ಎಂತ ಮಾತ್ರಿಪ್ಪ
ಮಲಕಾರ ಸಿದ್ದನ ಕತೆ ಈಗ ಮಲಕಾರ ಸಿದ್ಧ ನಮ್ಮಪ್ಪ ಹಾಡ್ತಾನೆ ಈಗ.
ಆಡ್ತಾನ್ರಿ.
ಯಾಕೆ ಹಾಡ್ತಾನೆ, ಇದಕ್ಕೆ ಕಾರಣ ಏನದ?
ಹೌದು, ಇಲ್ಲದ.
ಹೌದಿಲ್ರಿ?
ಹಾ ಹಾ
ವೀರ ಮಲಕಾರ ಸಿದ್ಧ ಕಂಡ ಬ್ರಹ್ಮಚಾರಿ ಹನ್ನೆರಡು ಸಾವಿರ ದಂಡವನ್ನ ಸಂಹಾರ ಮಾಡ್ಯಾನ.
ಅದಾನ್ರಿ. ಅದೇ ಸಾರಾಂಶ ಹಾಳಾಕತ್ತೀರಿ ಈಗ.
ಏಳರಿ ಕಿಲ್ಲಾರು ಅಂತ ತಿಳ್ಕೊಂಡು ಸುರಪುರ ನಾಡಿಗೆ ಹೋದ.
ಹೌದಾ?
ಸುರಪುರ ಅರಸನ ಮಗಳ ಸುಗಂಧಬಾಯಿ ಮಲಕಾರ ಸಿದ್ದನ ಮ್ಯಾಗ ಮನಸ್ಸು ಮಾಡಿದಳು.
ಮಲಕಾರ ಸಿದ್ದನ ಮ್ಯಾಗ ಆಸೆ ಪಟ್ಲು.
ಅವಾಗ ಮಲಕಾರ ಸಿದ್ಧ ಹೇಳ್ದ, ಜಗತ್ತಿನೊಳಗಿನ ಹೆಣ್ಣು ಮಕ್ಕಳನ್ನ ತಾಯಿ ಅಂತ ತಿಳಿದು ನೀನು ನೋಡಂಗಿಲ್ಲಂದ.
ಏನತ್ತ? ಹೌದು ಹೌದು.
ಅವಾಗ ಸುರಪುರ ಅರಸನ ಮಗ ಹೇಳ್ತಾಳ, ನಾ ದೊಡ್ಡ ರಾಜನ ಮಗಳ, ನನ್ನ ನೀನು ಯಾವಾಗ ತಿರುಗಿ ನೋಡಿಲ್ಲ ಅಂದ್ರ ನನ್ನ ಮೈ ಮ್ಯಾಗ ಬಂದ ಅಂತ ತಿಳ್ಕೊಂಡು ಅವ್ರ ಅಪ್ಪಗೆ ಹೋಗಿ ಸುದ್ದಿ ಹೇಳಿದ್ರಿ.
ಏನಂತ? ಹಾ ಹಾ ಯಾರು ಸುರಪುರ ಅರಸನ ಮಗಳು ಸುಗಂಧಬಾಯಿ ತಂದೆಗೆ ಹೇಳ್ತಾ.
ಅವಾಗ ಸುರಪುರ ಅರಸ ಬಂದು ಯುದ್ಧ ಸಾರದ.
ಹಾ ಹಾ
ಅವಾಗ ಮಲಕಾರ ಸಿದ್ಧ ಹೇಳೋಣ, ಯುದ್ಧ ಮಾಡುವಂತ ತಾಕತ್ತಿನ ಬಂದಿತ್ತಂದ್ರ ಹೊನ್ನೆ ಬೇವರಿಗೆ ಬಾ, ಅಲ್ಲಿ ನನಗ ನಿನಗ ಇದ್ದಾಗಲಿಂದ.
ಏನತ್ತ? ಎಲ್ಲಿ ಬಾ ಅಂತಾನ? ಹಾ ಹಾ ಯಾರೂ ಮಲಕಾರ ಸಿದ್ಧ.
ಅವಾಗ ಹೊನ್ನೆ ಬೇವರಿಗೆ ಒಳಗೆ ಹೊಡೆಯ ಕಟ್ಟಿ ಹೊಡೆಯರ ಮ್ಯಾಗ ನಿಂತ ನನ್ನ ಅಪ್ಪಿಗೆ ಮಲಕಾರ ಸಿದ್ಧ ಹನ್ನೆರಡು ಸಾವಿರ ದಂಡವನ್ನು ಕಣ್ಣು ಮುಚ್ಚಿ ಕಡಿದ್ರೆ ಕಣ್ಣು ತೆರೆದಾಗ ಸುದರ್ಶನ ಚಕ್ರ ಬಿಟ್ಟು ಎಷ್ಟು ನಾಶ ಮಾಡ್ದ.
ಹುಳ ಕಟ್ಟಿ ಹೌದು, ರಕ್ತದ ಹೊಳೆ ಹರಿತತ್ತ.
ಅವಾಗ ಬೋರಿ ಹಳ್ಳೋಗಿ ರಕ್ತ ಹರಕತ್ತು. ಕರ್ದಿಗೆ ಜಿನೇ ಸಾಬ ಮಲಕಾಸಿದ ಬಂದು ಕಾಲ್ ಹಿಡ್ಕೊಂಡಿಯಪ್ಪ,
ಏನ್ ಕೇಳ್ತಾನ? ನಿಮ್ಮಂತ ಸಿದ್ಧ ಪುರುಷರ ಹೊಳಿ ನೀರಿನ ಹೊಳೆ ಹರಿಸ್ಬೇಕು.
ನೀ ಜಗತ್ತ ಕಲ್ಯಾಣ ಮಾಡಕ್ ಬಂದವರಪ್ಪ, ನೀವೇ ಇಂಥ ಮಾಡಿ ಕೆಲಸ ಹೆಂಗ?
ಹಾ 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 ಹೌದು.
ಅವಾಗಂದ ಈ ಹನ್ನೆರಡು ಸಾವಿರ ದಂಡಿಗೆಲ್ಲ ನೀವು ಜೀವದಾನ ಮಾಡಂದ.
ಏನತ್ತ? ಹೌದು, ಯಾರು?
ಅವಾಗ ಮಲಕಾಸಿದ ತನ್ನ ಕಿರಿಬಾಳೊಳಗಿನ ಒಂದು ಹನಿ ರಕ್ತವನ್ನು ತೆಗೆದು
ಹನ್ನೆರಡು ಸಾವಿರ ದಂಡವನ್ನ ಮರ ಜೀವದಾನ ಮಾಡ್ಯಾರ.
ಮರಳ ಜೀವದಾನ ಮಾಡ್ದ. ತಂಗಿ ಗುಬ್ಬೆ ಗೊತ್ತಾಯ್ತ್ರಿ, ನಾನು ನನ್ನ ಹನ್ನೆರಡು ಸಾವಿರ ದಂಡಿಗೆ ಜೀವದಾನ ಮಾಡಿ ಅಂತ ತಿಳ್ಕೊಂಡು
ಹೌದಾ? ಹಾ, ಹತ್ತು ಬಳಿಗೆ ಹತ್ತು ಹೊನ್ನುಂಗ್ರ.
ಮಲಕಾಸಿಗೆ ತಗೊಂಡು ಬಂದು.
ಹೌದಾ?
ಅವಾಗ ಗಂಡಾಗಿರ್ತಕ್ಕಂಥ ಮಧುಗೊಂಡ ಧರ್ಮರಿಗೆ ಅನಕಲಾಡ್ದ.
ಏನಂತಾನ?
ಅವಾಗ ಅನಕಲಾಡ್ರಿ ಗುಬ್ಬೆ ಹೇಳ್ರಿ, ನನ್ನ ತ್ರಿಕಾಲ ಜ್ಞಾನಿ ಅದಾನ ನೀ ಅನ್ನುವಂತ ಮಾತು ನನಗ ಮಣ್ಣಗ
ಏನತ್ತ? ಅಲ್ಲೇ ಗೊತ್ತಾಕದ.
ಅವ ಅನ್ನಕ್ಕಾಗಲೇ ಅನಕಲಾರ. ಮಲಕಾಸನ ಬೆನ್ನ ಬಂದಗಣೆ ಬೇಗಗೆ ಬೆನ್ನಾಗಿ ಚಪ್ಪರತ ಬೆನ್ನ ಹೊರಿ ಬೆಚ್ಚಿ ಬಿದ್ದ ಅಲ್ಲೇ ಸತ್ತ.
ಯಾರೂ ಮಧುಗೊಂಡ.
ಮದಗೊಂಡ ತೀರ್ಕೊಂಡಾನ.
ಹೌದಾ?
ಅವಾಗ ಗುಬ್ಬ್ಯಾಗ ಮಲಕಾಸಿದ್ದೇನ ಏನು ಬೇಡ್ತಿ ಬೇಡ ತಂಗಿ, ನನ್ನ ಟೈಮ್ ಮುಗಿದು ಹೋಗ್ಯದ, ಗಂಡನ ಮನೆ ಬಿಟ್ಟು ಬೇಕಾದ್ರೆ ಬೇಡಂದ.
ಏನತ್ತ? ಬೇಡ ಬೇಡ್ತಿ ಬೇಡ ಬೇಡ ಕೂಡ್ತೀನಿ ಕರೆ.
ಅವಾಗ ಮಲಕಾಸಿದ್ದೇನ ಜಗತ್ತಿಗೆ ಎಲ್ಲ ಬೇಡಿದವ್ರಿಗೆ ಬೇಕಾದ ಕೊಟ್ಟು ನೀವ ಯಾವಾಗ ಕಾಸ ತಂಗಿಗೆ ನೀನು ಕೊಡು ನನಗೆ ಆಗ್ಲಿಲ್ಲ ತಂಗಿ, ಸೂರ್ಯಚಂದ್ರವರೆಗೆ ನೆಲಗಂಗಿ ಹರಿವರೆಗೆ ಏನು ಕೋಲ ಭೂಮಿ ಮ್ಯಾಗ ಹೋಸ್ತ್ರಿ ತಿಳ್ಕೊಂಡು ತಂಗಿ ದಂಡೆ ಕಟ್ಟಿ ಇವತ್ತಿನವರೆಗೆ ಮಲಕಾಸಿದ್ದ ಆಗ್ತಾನೆ.
ಏನತ್ತ? ಹಾ, ಮುತ್ತೈತನ ನಿನ್ನ ಗುರುತ
ರಾತ್ರಿ ಮೂರುವರೆಗೆ ನಾಲ್ಕು ಗಂಟೆಗೆ ಯಾರ್ದು ಏನಾಗ್ಯದ ಇವತ್ತಿಗೆ ಯಾಕೆ ಆಡ್ತಾನೆ ಇದೇ ಟೈಮ್ದಾಗೆ?
ಯಾಕ್ರಿಪ್ಪ?
ಇದೇ ಟೈಮ್ದಾಗೆ ಸುರಪುರ ಮದಗೊಂಡ ತನ್ನ.